Guys, welcome back with another videos. Diet ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದು ಕೂಡ ಕ್ಯಾಪ್ಟನ್ಶಿಪ್ ಟಾಸ್ಕ್ ರಿಲೇಟೆಡ್ ಇರುವಂಥದ್ದು. ಇದ್ರ ಜೊತೆಗೆ ಒಂದಿಷ್ಟು ಅಪ್ಡೇಟ್ಗಳಿದೆ, ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಈಗ ಬಿಗ್ ಬಾಸ್ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ನೀಡುತ್ತಿದ್ದಾರೆ.
ಚೆನ್ನಾಗಿದೆ,
ಒಂದರ ನಂತರ ಒಂದರಂತೆ ಸದಸ್ಯನ ಭಾವಚಿತ್ರವಿರುವ ಬಿಲ್ಲೆ ಕೆಸರಿನ ಬುಟ್ಟಿಗೆ ಬೀಳಬೇಕು.
ವಾಗದಾಗಿ.
ನಾನು ಮಂಜು ಅವ್ರ ಫೋಟೋನ ಇಟ್ಟಿದ್ದೀನಿ. ಟೀಮ್ ಮೆಂಬರ್ ಯಾರಿರ್ತಾರೋ ಅವರಿಗೆ ಕ್ರೆಡಿಟ್ ನ ಕೊಡಲ್ಲ.
ಹೌದಾ? ಬಾ
ಅದ್ರೊಳಗೆ ಬೀಳ್ಬೇಕು.
ಮನೆಗೆ ಬಂದವನಿಂದನೂ ಒಂಥರ ಗೇಮ್ ಚೇಂಜರ್ ಅಂತಾನೆ ಹೇಳ್ಬೋದು ಈ ಮನೆಯಲ್ಲಿ.
ಪಕ್ಕ.
I know all her plan and everything.
Big Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಗೈಸ್, ಫೈನಲಿ ನಮ್ಮ ಮಂಜಣ್ಣ ಈ ವಾರದ ಕ್ಯಾಪ್ಟನ್ ಆಗಿರುವಂಥದ್ದು. ನನ್ನ ಪ್ರಕಾರ ಅವ್ರು ಕೂಡ ಉತ್ತಮ ಹೋಗಿರುತ್ತೆ ಈ ವಾರದಲ್ಲಿ ಅಂತ ಅನ್ಸುತ್ತೆ. ಇದನ್ನು ಬಿಟ್ಟು ಕಿಚ್ಚನ ಚಪ್ಪಾಳೆ ಒಂದು ಬ್ಯಾಲೆನ್ಸು, ಸೊ ಕಿಚ್ಚನ ಚಪ್ಪಾಳೆ ಕೂಡ ಸಿಗ್ಬೋದು ಅಂತ ಅನ್ಸುತ್ತೆ. ಕಾದ್ ನೋಡೋಣ. ಒಟ್ಟಿನಲ್ಲಿ ವೆಲ್ ಡಿಸರ್ವ್ ಅಂತ ಅನ್ಸುತ್ತೆ. ಎಲ್ಲದರಲ್ಲೂ ಕೂಡ ಅಷ್ಟೇ ಎಫರ್ಟ್ ಹಾಕಿದ್ದಾರೆ, ಸಖತ್ ಗೇಮ್ ಆಡಿದ್ದಾರೆ. ಅವರ ಎನರ್ಜಿಗೆ ಫಿದಾ, ಬೆಂಕಿ ಪ್ಲೇಯರ್ಗಳು ಮಾತ್ರ. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಅವ್ರ ಕಡೆಯಿಂದ ಟಾಸ್ಕ್ನ ಇದು ಮಾಡಿದ್ದಾರೆ. ಬಟ್ ನನಗೆ ಶಾಕ್ ಆಗಿದ್ದೇನಪ್ಪ ಅಂದರೆ, ನೀವು ಈ ಸ್ಕ್ರೀನ್ ಮೇಲೆ ನೋಡ್ಬೋದು ಕ್ಯಾಪ್ಟನ್ಶಿಪ್ ಟಾಸ್ಕ್ ಇರುವಂಥದ್ದು. ಸೊ ಇಲ್ಲಿ ಐದು ಜನ ಕ್ಯಾಪ್ಟನ್ಶಿಪ್ ಟಾಸ್ಕ್ನ ಆಡ್ತಿದ್ದಾರೆ. ಒಂದು ಇವರು ನಮ್ಮ ಶೋಭಾ ಶೆಟ್ಟಿಯವರು, ಇನ್ನೊಂದು ಮಂಜಣ್ಣ, ಆಮೇಲೆ ನಮ್ಮ ಹನುಮಂತಣ್ಣ ಇದ್ದಾರೆ. ಆ್ಯಂಡ್ ಇವ್ರು ಬಿಟ್ಟರೆ ರಜತ್ ಇದ್ದಾರೆ. ಸೊ ರಜತ್ ಬಿಟ್ಟರೆ ಇರೋದು ನಮ್ಮ ಇವರು ಚೈತ್ರ ಕುಂದಾಪುರ. ಸೊ ಇವ್ರನ್ನ ಬಿಟ್ಟರೆ ನಮ್ಮ ಈ ಭವ್ಯಗೌಡರ ಟೀಮ್ ಏನಿದೆ ಅವರಲ್ಲಿ ಅವರಿಂದ ಒಬ್ಬರೂ ಇಲ್ಲ, ಓಕೆನಾ. ನನಗಂತೂ ಶಾಕ್ ಆಗ್ತಿರುವಂಥದ್ದು ಅಂದರೆ ನಿಮ್ಗೆ ಗೊತ್ತಿದೆ, ಅಟ್ಲೀಸ್ಟ್ ಟೀಮ್ ಲೀಡರ್ ಆದರೂ ಒಂದು ಜಾಸ್ತಿ ಮಾಡ್ಕೋಬೇಕಾಗತ್ತೆ, ಅದೂ ಇಲ್ಲ ಭವ್ಯಗೌಡರದ್ದು. ಅಟ್ಲೀಸ್ಟ್ ಪ್ಲೇಯರ್ಗಳಾದರೂ ಇರಬೇಕಾಗಿತ್ತು ಅಲ್ವಾ, ಯಾಕಂದ್ರೆ ಮೊದಲೇ ಗೇಮ್ ಗೆದ್ದಿದ್ರು. ಆ್ಯಂಡ್ ಅದ್ರ ಜೊತೆಗೆ ಒಂದಿಷ್ಟು ಮಾತುಕತೆ ಎಲ್ಲ ನಡೀತಾ ಇತ್ತು, ಯಾರು ಎಲ್ಲರೂ ಕೂಡ ಎಡವಟ್ಟು ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಒಬ್ಬರು ಇಲ್ಲ ಅನ್ನುವಂಥದ್ದು. ಸೊ ಬೇಜಾರಾಗುವಂಥ ವಿಷಯನೇ. ಬಟ್ ಏನಪ್ಪ ಅಂದರೆ ಶಿಶಿರ್ ಅವ್ರಿಗೆ ಎರಡು ಸಾವಿರ ಪಾಯಿಂಟ್ ಸಿಗುತ್ತೆ ಇವರು. ಸೊ ಆ ಪಾಯಿಂಟ್ಗಳೆಲ್ಲ ಏನು ಆಯಿತು, ಎಷ್ಟು, ಏನು ಕತೆ. ಸೊ ಇಲ್ಲಿ ಇವಾಗ ಇವ್ರದ್ದೇ ಹೈಯೆಸ್ಟ್ ಇದೆ, ಎಲ್ಲ ಕ್ಯಾಪ್ಟನ್ ಲೀಡರ್ ಏನಿದ್ದಾರೆ ಲೀಡರ್ ಜೊತೆ ಪ್ಲೇಯರ್ಗಳೆಲ್ಲರದು ಕೂಡ ಇವ್ರದ್ದೇ ಜಾಸ್ತಿ ಇರೋದ್ರಿಂದ ಈ ಟೀಮಲ್ಲಿರುವಂಥವರೇ ಗೇಮ್ನ ಆಡ್ತಾ ಇದ್ದಾರೆ. ಸೊ ಮೆಚ್ಚಲೇಬೇಕು ಈ ಟೀಮ್ನ ಅನಿಸುತ್ತೆ. ಆ ಟೀಮಲ್ಲಿ ಸ್ವಲ್ಪ ಎಡವಟ್ಟು ಆಗಿದೆ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ನೀವು ಈ ಫ್ರೇಮ್ಗಳನ್ನ ನೋಡ್ತಾ ಹೋಗ್ಬೋದು. ನಮ್ಮ ಹನುಮಂತಣ್ಣ ಎತ್ಕೊಂಡು ಹೋಗ್ತಿರೋಂಥದ್ದು ಜೋನ್ಸಕ್ಕೆ ನಾನು. ಆ್ಯಂಡ್ ಇಲ್ಲಿ ನಮ್ಮ ಶೋಭಾ ಶೆಟ್ಟಿ ಅವರು ಮಡಗ್ತಾ ಇದ್ದಾರೆ ಒಂದಾಗಿ ಒಂದಾಗಿ. ಸೊ ಫಸ್ಟು ಅವ್ರನ್ನ ತಗೊಬಂದು ಜೋಡಿಸ್ಬೇಕಾಗತ್ತೆ. ಸೊ ಅದನ್ನು ಲೈನ್ ಜೋಡಿಸ್ಕೊಬರೋಂಥದ್ದು ಇದೆಯಲ್ಲ, ಅದು ಸ್ವಲ್ಪ ಟೈಮ್ ತಗೊಳ್ಳೋದು. ಜೊತೆಗೆ ಬ್ಯಾಲೆನ್ಸ್ ಇರಬೇಕು, ಅಂದರೆ ಒಂದು ಬೀಳ್ತು ಅಂದರೆ ಇನ್ನೊಂದು ಟಚ್ ಆಗಿ ಅದನ್ನು ಬೀಳ್ಸೋ ಹಾಗಿರಬೇಕು, ಇಲ್ಲ ಅಂದರೆ ಎಡವಟ್ಟು ಆಗುತ್ತೆ. ಆ್ಯಂಡ್ ಇಲ್ಲಿ ಈ ಫೋಟೋ ನೋಡ್ಬೋದು, ನಮ್ಮ ರಜತ್ ಏನಿದ್ದಾರೆ ಅವರು ಮಂಜಣ್ಣನ ಹೆಸರು ತಗೊಂಡಿರುವಂಥದ್ದು. ಸೊ ಇಲ್ಲಿಂದ ಫೋಟೋ ಮಾಡಿಬಿಟ್ಟು ಅವ್ರನ್ನ ಬೀಳಿಸಿದ್ರೆ ಔಟ್ ಆಗುವಂಥ ಚಾನ್ಸ್ಗಳಿರುತ್ತೆ. ಸೊ ಹಾಗಾಗಿ ಅಂತ ಅನ್ಸುತ್ತೆ. ಸೊ ಇಲ್ಲಿ ರಜತ್ ಅವರು ಮಂಜಣ್ಣನ ಹೆಸರು ತಗೊಂಡಿದ್ದಾರೆ. ಇದ್ರ ಜೊತೆಗೆ ಇಲ್ಲಿ ನೀವು ನೋಡ್ತಿರೋದು ಶೋಭಾ ಶೆಟ್ಟಿಯವರ ಒಂದು ಲೈನ್ ಮಾಡಿರುವಂಥದ್ದು. ಸೊ ಇಲ್ಲಿ ಮಂಜಣ್ಣನ ಫೋಟೋ ಇದೆ. ಸೊ ಇವರು ಕೂಡ ಮಂಜಣ್ಣನ ಹೆಸರು ತಗೊಂಡಿರುವಂಥದ್ದು. ಆ್ಯಂಡ್ ಇದಾದ ಮೇಲೆ ಫೋಟೋ ಮಡಗಾದ ಮೇಲೆ ಓಡೋಗಿ ಅಲ್ಲಿ ಬೆಲ್ ಹೊಡಿಬೇಕಾಗತ್ತೆ. ಸೊ ಅಲ್ಲಿ ಯಾರು ಫಸ್ಟ್ ಹೊಡಿತಾರೆ ಅವರು ಈ ಮೂವ್ನ ಮಾಡುವಂಥದ್ದು. ಅದು ಬಿದ್ದಾಗ ಆ ಫೋಟೋ ಬೀಳ್ತು ಅಂದರೆ ಕೆಸರಿಗೆ ಅವರು ಎಲಿಮಿನೇಟ್ ಆಗ್ತಾರೆ, ಅಂದರೆ ಔಟ್ ಆಗ್ತಾರೆ ಗೇಮಿಂದ.
ಸೊ ಚೆನ್ನಾಗಿ ಮಾಡಿದ್ದಾರೆ ಟಾಸ್ಕ್ ಅಂತ ಅನಿಸಿದೆ. ಇದಾದಮೇಲೆ ನೀವು ನೋಡ್ತಿರೋ ಸ್ಕ್ರೀನ್ ಮೇಲೆ ಎಲ್ಲರೂ ಕೂಡ ಫುಲ್ ಶಾಕಲ್ಲಿದ್ದಾರೆ. ಅಂದರೆ ಗೇಮ್ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿರೋದ್ರಿಂದ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ, ಯಾರು ಕ್ಯಾಪ್ಟನ್ ಆಗ್ಬೋದು, ಯಾರು ಆಚೆ ಹೋಗ್ಬೋದು, ಏನು ಕತೆ ಅಂದರೆ ಜೋನ್ಸ್ ತಕ್ ತಕ್ಷಣ ಏನು ಇದಾಗಲ್ಲ, ಓಕೆನಾ. ಅದು ಲೈನ್ ಕಟ್ಟಾಗಿರ್ಬೇಕಾಗತ್ತೆ, ಅದು ಗ್ಯಾಪ್ ಎಷ್ಟಿರುತ್ತೆ, ಅದೆಲ್ಲ ತುಂಬ ಮ್ಯಾಟ್ರು. ಜೊತೆಗೆ ಸೇಮ್ ಟೈಮಲ್ಲಿ ಓಡೋಗಿ ಬೆಲ್ ಬೇರೆ ಹೊಡಿಬೇಕು. ಸೊ ತುಂಬ ತಲೆಯಲ್ಲಿ ಓಡ್ತಾ ಇರುತ್ತೆ. ಹಾಗಾಗಿ ತುಂಬ ಗೇಮ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬೇಜಾರಾಗ್ತಿರೋದು ಏನಂದರೆ ಭವ್ಯ ಟೀಮಿಂದ ಒಬ್ಬರು ಇಲ್ವಲ್ಲ ಗುರು ಅಂತ ಅನಿಸುತ್ತೆ. ಇರಬೇಕಾಗಿತ್ತು, ಎಫರ್ಟ್ ಹಾಕಿರೋ ಅವರು ಕೂಡ. ಇವಾಗ ತ್ರಿವಿಕ್ರಮ್ ಆಗ್ಬೋದು, ಮೋಕ್ಷಿತ ಆಗ್ಬೋದು, ಭವ್ಯ ಆಗ್ಬೋದು, ಅಟ್ಲೀಸ್ಟ್ ಅವ್ರೇನಾದ್ರು ಒಂದು ಗೇಮ್ ಸ್ಟ್ರಾಟಜಿ ಯೂಸ್ ಮಾಡಿ ಬರೋ ಹಾಗೆ ನೋಡ್ಕೋಬೇಕಾಗಿತ್ತು, ಬಿ ಬಿ ಪಾಯಿಂಟ್ ಜಾಸ್ತಿ ಸಿಗೋ ಹಾಗೆ. ಅದನ್ನು ಮಾಡ್ಕೊಂಡಿಲ್ಲ ಅವರು. ಆ್ಯಂಡ್ ಇದಾದ ಮೇಲೆ ಶೋಭಾ ಶೆಟ್ಟಿ ಅವರು ಒಂದು ಅವ್ರ ಲೈನ್ ಏನಿದೆ ಅದರಲ್ಲಿ ಮಂಜಣ್ಣನ ಫೋಟೋ ಇಟ್ಟು ತಳ್ಳಿದ್ದಾರೆ. ಬಟ್ ಅದು ಸ್ವಲ್ಪ ಡಿಸ್ಟೆನ್ಸ್ ಏನಿದೆ ಅದು ಮಿಸ್ ಆಗಿದೆ, ಹಾಗಾಗಿ ಮುಂದಕ್ಕೆ ಹೋಗಿಲ್ಲ, ಸ್ಟಾಪ್ ಆಗಿರುವಂಥದ್ದು. ಹಾಗಾಗಿ ನಮ್ಮ ಮಂಜಣ್ಣ ಫುಲ್ ಖುಷಿಯಾಗಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಇನ್ನೊಂದು ಫ್ರೇಮ್ ನೋಡಿದ್ರೆ ಇಲ್ಲಿ ಮಂಜಣ್ಣ ಫೋಟೋ ಅರ್ಧ ನಿಂತಿರೋ ಹಂಗೆ ಒಳಗಡೆ ಬಿದ್ದಿಲ್ಲ, ಅರ್ಧ ನಿಂತಿರೋ ಹಂಗೆ ಕಾಣಿಸ್ತಿದೆ. ಸೊ ಈ ರೀತಿ ನೋಡಿದ್ರೆ ಇದು ಕೂಡ ಅವ್ರಿಗೆ ಒಂಥರ ಲಕ್ಕಿ ಅಂತ ಅನಿಸುತ್ತೆ. ಇವತ್ತು ನಮ್ಮ ಏನು ಮಂಜಣ್ಣ ಅವರು ಒಂದು ರೀತಿ ಫುಲ್ ಲಕ್ಕಿ ಅಂತ ಅನಿಸಿರುವಂಥದ್ದು. ಇವಾಗ ಈ ವಾರ ಕಂಪ್ಲೀಟ್ಲಿ ತುಂಬ ಎಫರ್ಟ್ ಹಾಕಿದ್ದಾರೆ, ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ, ಚೆನ್ನಾಗಿ ಆಟ ಆಡಿದ್ದಾರೆ, ಅವರ ಎನರ್ಜಿ ಲೆವೆಲ್ಗೆ ಹೊರಗಡೆ ಫಿದಾಗಿದ್ದಾರೆ ಜನ. ಹಿಂಗಿರ್ಬೇಕಾದ್ರೆ ಭಗವಂತ ಕೂಡ ತಗಪ್ಪ ಇಷ್ಟೆಲ್ಲ ಮಾಡಿದೆ, ನಿಂಗೋಸ್ಕರ ಇಷ್ಟು ಮಾಡ್ತೀನಿ ಅನ್ನೋ ರೀತಿ ಇದೆ. ಒಳ್ಳೇದಾಗಲಿ. ಸೊ ಕ್ಯಾಪ್ಟನ್ ಅಂತೂ ಆಗಿದ್ದಾರೆ. ಆ್ಯಂಡ್ ಇಲ್ಲಿ ಈ ಫ್ರೇಮ್ ನೋಡ್ಬೋದು ನೀವು, ಎಲ್ಲರೂ ಎಷ್ಟೆಷ್ಟು ಸ್ಟಾ ಸ್ಟಾ ಏನು ಸ್ಟಾಕ್ ಅಂತಿದ್ದೀನಿ, ಶಾಕ್ ಆಗಿದ್ದಾರೆ ಅಂತ. ಚೆನ್ನಾಗಿದೆ ಗುರು. ಆ್ಯಂಡ್ ಇಲ್ಲಿ ನೀವು ನೋಡ್ತಿರ್ಬೋದು ಈ ಫ್ರೇಮಲ್ಲಿ ಈಗ ಈ ಫ್ರೇಮ್ ನಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಮಂಜಣ್ಣವ್ರನ್ನ ಹೆಸರಿಟ್ಟಂಥ ಒಂದು ಏನಿತ್ತು ಅದರಲ್ಲಿ ಅರ್ಧಕ್ಕೆ ಕಟ್ಟಾಗಿ ನಮ್ಮ ಇವರೇನಿದ್ದಾರೆ ಶೋಭಾ ಶೆಟ್ಟಿ ಅವರು ಆಚೆ ಹೋಗಿದ್ದಾರೆ. ಅದಾದ ಮೇಲೆ ಮಂಜಣ್ಣ ಇಲ್ಲಿ ನಿಂತಿರುವಂಥದ್ದು. ಸೊ ಇಲ್ಲಿ ಪಕ್ಕ ನೋಡ್ತಿರ್ಬೋದು ಹನುಮಂತಣ್ಣ ಕೂಡ ಲೈನ್ ಹಾಕಿದ್ದಾರೆ, ಮಂಜಣ್ಣ ಫೋಟೋ ಇಟ್ಟಿದ್ದಾರೆ. ಬಟ್ ಪ್ರಾಬ್ಲಮ್ ಏನಾಗಿದೆ ಅಂದರೆ ಇಲ್ಲಿ ಮಂಜಣ್ಣ ಹೋಗಿ ಬೆಲ್ ಹೊಡೆದಿದ್ದಾರೆ ಬೇಗ ಹೋಗಿ, ಹಾಗಾಗಿ ಅವರು ಇದನ್ನು ತಳ್ಳುವಂಥದ್ದು. ಇವಾಗ ಅಕಸ್ಮಾತ್ ಏನಾದ್ರು ಇದಾಗಿದ್ದರೆ, ಸ್ಟಾಪ್ ಆಗಿದ್ರೆ ಅದು ಇವಾಗ ಹನುಮಂತಣ್ಣಗೆ ಒಂದು ಚಾನ್ಸ್ ಇರ್ತಿತ್ತು, ಬಟ್ ಅದು ಇಲ್ಲ ಅನ್ಕೋತೀನಿ. ಇವಾಗ ಇವ್ರ ಹೆಸರನ್ನ ಹನುಮಂತಣ್ಣ ಹೆಸರನ್ನ ಮಂಜಣ್ಣ ತಗೊಂಡಿದ್ದಾರೆ, ಮಂಜಣ್ಣನ ಹೆಸರನ್ನ ಹನುಮಂತಣ್ಣ ತಗೊಂಡಿದ್ದಾರೆ. ಸೊ ಸ್ವಲ್ಪ ಟೈಮಲ್ಲಿ ಏರುಪೇರು ಆಗಿದೆ ಅಂತ ಅನ್ಸುತ್ತೆ. ಇಂಟ್ರೆಸ್ಟಿಂಗ್ ಗುರು. ಇದಾದ ಮೇಲೆ ಸೀದಾ ಬಿಡುವಂಥದ್ದು ಫೋಟೋ, ಅದು ಕೂಡ ಸಖತ್ತಾಗಿದೆ, ಕ್ರೇಜಿ ಅಂತ ಅನಿಸುತ್ತೆ. ಇವತ್ತಿನ ಎಪಿಸೋಡ್ ಸಖತ್ ಅನ್ಸುತ್ತೆ, ಕಾದ್ ನೋಡೋಣ. ಆ್ಯಂಡ್ ಇವಾಗ ಪ್ರೋಮಲ್ಲಿರುವಂಥ ಮಾತುಗಳಿಗೆ ಒಂದಿಷ್ಟು ಮಾತಾಡೋಣ ಬನ್ನಿ.
ಈಗ ಬಿಗ್ ಬಾಸ್ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ನೀಡುತ್ತಿದ್ದಾರೆ.
ಎಲ್ಲರೂ ಕೂಡ ಖುಷಿ ಆಗಿರ್ತಾರೆ ಅವ್ರ ಟೀಮವರು.
ಒಂದರ ನಂತರ ಒಂದರಂತೆ ಸದಸ್ಯನ ಭಾವಚಿತ್ರವಿರುವ ಬಿಲ್ಲೆ ಕೆಸರಿನ ಬುಟ್ಟಿಗೆ ಬೀಳಬೇಕು.
ಸೊ ಆ ಬುಟ್ಟಿ ಒಳಗಡೆ ಬೀಳಬೇಕು, ಅದು ಕೂಡ ಮೇನ್ ಇರುತ್ತೆ. ಆ್ಯಂಡ್ ಇಲ್ಲಿ ನೀವು ಹೋಗಿ ಬೀಳೋದೆಲ್ಲ ನೋಡ್ತಿದ್ದೀರಾ, ಜೊತೆಗೆ ಫೋ ಹೋಗಿ ಜೊತೆಗೆ ಗುತ್ಕೊಳ್ಳೋದೆಲ್ಲ ನೋಡ್ತಿದ್ದೀರಾ.
ನಾನು ಮಂಜು ಅವ್ರ ಫೋಟೋನ ಇಟ್ಟಿದ್ದೀನಿ. ಟೀಮ್
ಆ್ಯಂಡ್ ಇವಾಗ ನೋಡಿ ಅವ್ರ ಟೀಮಲ್ಲಿ ಅವ್ರವ್ರಿಗೆ ಬಂದಿದೆ. ಇವಾಗ ಅವರೇ ಉತ್ತಮ ಕೊಡ್ತಿದ್ರು ಅಥವಾ ಒಂದು ಹೈಲೈಟಾಗಿ ಮಾಡ್ಕೋತಿದ್ರು. ಸೊ ಇವಾಗ ಅವರೇ ಇದು ಮಾಡೋಂಗೆ ಆಗಿದೆ, because ಎಲ್ಲರಿಗೂ ಕೂಡ ಸ್ವಾರ್ಥ ಅನ್ನೋದಿರುತ್ತೆ, ಅವ್ರ ಗೇಮ್ನ ಅವರು ತೋರಿಸ್ಕೋಬೇಕು, ಜೊತೆಗೆ ಅವರು ಕೂಡ ಕ್ಯಾಪ್ಟನ್ ಆಗಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಹಾಗಾಗಿ ಎಲ್ಲ ಕೂಡ ಉಲ್ಟಾಪಲ್ಟ ಆಗುತ್ತೆ. ಅದಕ್ಕೆ ಹೇಳೋದು ಇಂಡಿವಿಜುವಲ್ ಗೇಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಬಿಗ್ ಬಾಸ್ ಮನೇಲಿ.
ಮೆಂಬರ್ ಯಾರಿರ್ತಾರೋ ಅವ್ರಿಗೆ ಕ್ರೆಡಿಟ್ ನ ಕೊಡಲ್ಲ.
ಗೈಸ್ ಅನ್ಸುತ್ತಾ ಮಂಜಣ್ಣ ಮಂಜಣ್ಣಂಗೆ ಹೇಳ್ತಾರೆ ಅಂತ ಅನ್ಸುತ್ತೆ ಇದು. ಸೊ ಹಿಂಗಿರ್ಬೇಕಾದ್ರೆ ನಿಮ್ಗೆ ಅನ್ಸುತ್ತೆ ಕ್ರೆಡಿಟ್ ಕೊಡಲ್ಲ ಅಂತ? ನನ್ನ ಪ್ರಕಾರ ಎಲ್ಲ ಕ್ರೆಡಿಟ್ ಬೇರೆಯವರೆಲ್ಲ ಇವ್ರಿಗೆ ಕೊಡಬೇಕು, ಆ ರೀತಿ ಆಟ ಆಡಿರೋದು ಮಂಜಣ್ಣ. ಸೊ ಬೇರೆ ಕ್ರೆಡಿಟ್ಗಳನ್ನ ಕ್ರೆಡಿಟ್ಗಳನ್ನ ಕೊಡೋಂಥ ಅವಶ್ಯಕತೆ ಇವ್ರಿಗಿಲ್ಲ ಕ ಇಲ್ಲ ಅನ್ಸುತ್ತೆ. ಆ್ಯಂಡ್ ಟೀಮ್ ಲೀಡರ್ ಆಗಿರೋದ್ರಿಂದ ಇವ್ರು ಕೊಡಬೇಕಾಗುತ್ತೆ, ಅಥವಾ ಬೇರೆ ವಿಷಯಗಳನ್ನ ಇಟ್ಕೊಂಡು ಕೂಡ ಮಾತಾಡ್ಬೋದು. ಎಪಿಸೋಡ್ ನೋಡೋಣ. ಫುಲ್ ಹ್ಯಾಪಿ ಗುರು ಮಂಜಣ್ಣ, ಕ್ರೇಜಿ. ಹೆಂಗೋ ಅಲ್ಲಿಗೆ ಸ್ಟಾಪ್ ಆಯ್ತಲ್ಲ, ಸ್ಟಾಪ್ ಆಗಿಲ್ಲಾರೆ ಮಂಜಣ್ಣ ಔಟ್ ಆಗೋ ಚಾನ್ಸ್ಗಳಿತ್ತು.
ಅದ್ರೊಳಗ್ ಬೀಳ್ಬೇಕು.
ಸೊ ಇಲ್ಲಿ ನೋಡಿದ್ರೆ ಇವರು ಕೂಡ ಅನ್ಸುತ್ತೆ ನಮ್ಮ ರಜತ್ ಅವರು. ಸೊ ಅದು ಕೂಡ ಕೆಸರೊಳಗೆ ಇದು ಮಾಡೋಕೆ ಹೋಗಿದ್ದಾರೆ ಅನ್ಸುತ್ತೆ, ಬಿದ್ದಿಲ್ಲ. ಸೊ ರಜತ್ ಕೂಡ ಫೇಲ್ಯೂರ್ ಆಗಿದ್ದಾರೆ. ಭಗವಂತ ಕೈ ಹಿಡಿದಾನೆ ಮಂಜಣ್ಣಂಗೆ ಅಂತ ಅನ್ಸುತ್ತೆ.
ಮನೆಗೆ ಬಂದವನಿಂದನೂ ಒಂಥರ ಗೇಮ್
ನಾನು ಹೇಳ್ದಲ್ಲ ಬೆಲ್ ಹೊಡೆದಿದ್ದಾರೆ ಅಂತ. ಸೊ ಇದೇನೆ
ಚೇಂಜರ್ ಅಂತಾನೆ ಹೇಳ್ಬೋದು ಈ ಮನೆಯಲ್ಲಿ.
ಇದು ಯಾರ ಬಗ್ಗೆ ಹೇಳ್ತಾರೆ ಅಂದರೆ ನಮ್ಮ ಹನುಮಂತನ ಬಗ್ಗೆ. ಗುರು ನಿಜ ಹೇಳ್ತೀನಿಲ್ಲ, ನನ್ನ ನನ್ನ ಪ್ರಕಾರ ಹನುಮಂತನ ಡಿಸರ್ವ್ ವಿನ್ ಆಗೋದಕ್ಕೇ ಟ್ರೋಫಿನ. ಯಾಕೆ ಅಂದರೆ ಒಳ್ಳೆತನ ಇದೆ, ಇನ್ನೊಬ್ರನ್ನ ಆಡ್ ಮಾಡಬೇಕು ಅಂತ ಇಲ್ಲ. ಎಲ್ಲರೂ ಗೇಮ್ ಸ್ಟ್ರಾಟಜಿ ಯೂಸ್ ಮಾಡ್ತಾರೆ, ನಂಗೆ ಅದ್ರ ಬಗ್ಗೆ ಯಾವುದೇ ರೀತಿಯ ನೆಗೆಟಿವ್ ಇಲ್ಲ. ಆದರೆ ಈ ಒಂದು ವಿಷಯ ಥಿಂಕಿಂಗ್ ಅಂತ ಬಂದಾಗ, ಒಂದು ಸ್ಟ್ರಾಟಜಿ ಅಂತ ಬಂದಾಗ ಯಾರಿಗೂ ಕೂಡ ತೊಂದರೆ ಆಗದಂತೆ ತನ್ನ ಗೇಮು ತನ್ನ ಆಟ ಅಂತ ಆಡ್ಕೊಂಡು ಹೋಗ್ತಿರುವಂಥದ್ದು. ಜೊತೆಗೆ ಫುಲ್ ಆಲ್ರೌಂಡ್ ಪರ್ಫಾರ್ಮೆನ್ಸು, ನಿಮಗೆ ಏನಿಲ್ಲ ಅಂತ ಹೇಳೋಕ್ಕಾಗಲ್ಲ ಹನುಮಂತನಲ್ಲಿ. ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಸಾಂಗ್ ಆಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾರೆ, ಟಾಸ್ಕ್ಗಳು ಸಖತ್ತಾಗಿ ಆಡ್ತಾರೆ, ಯಾವುದೇ ಪ್ರಾಬ್ಲಮ್ಗಳಾದ್ರೂ ಸಾಲ್ವ್ ಮಾಡೋಕ್ಕೆ ಹೋಗ್ತಾರೆ. ಇವಾಗ ಅದನ್ನು ಇವಾಗ ಫಾರ್ ಎಕ್ಸಾಂಪಲ್ ನೀವು ಎಷ್ಟೋ ಜನ ನೋಟಿಸೇ ಮಾಡಲ್ಲ, ಎಷ್ಟೋ ಪ್ರಾಬ್ಲಮ್ ದೊಡ್ಡದಾಗ್ತಿರುತ್ತೆ, ಅಲ್ಲಿ ತಮಾಷೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅದನ್ನು ಡೈವರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಒಂದು ಸ್ವಲ್ಪ ಬ್ರೇಕ್ ಹಾಕಿ ನೋಡ್ತಾ ಇರ್ತಾರೆ, ಅದು ತುಂಬ ಜಾಸ್ತಿ ನೋಟಿಸ್ ಆಗಲ್ಲ. ಬಟ್ ಇದನ್ನೆಲ್ಲ ತುಂಬ ಚೆನ್ನಾಗಿ ಹನುಮಂತಣ್ಣ ಮಾಡ್ತಿರುವಂಥದ್ದು. ನನ್ನ ಪ್ರಕಾರ ಈ ಹನುಮಂತಣ್ಣ ಗೆದ್ದರೆ ತುಂಬ ಖುಷಿ ಆಗುತ್ತೆ ಗುರು. ತುಂಬ ಆಮೇಲೆ ಏನು ಗೊತ್ತಾ, ಒಳ್ಳೆತನ ಇದೆ ತುಂಬ. ಸೊ ಅದು ತುಂಬ ಇಷ್ಟ ಆಗುತ್ತೆ. ಬೀಳ್ತು ಗುರು, ಬೀಳ್ತು. ಆ್ಯಕ್ಚುಲಿ ಶೋಭಾ ಶೆಟ್ಟಿ ಅವ್ರನ್ನೂ ಕೂಡ ಇವರೇ ಎಲಿಮಿನೇಟ್ ಮಾಡುವಂಥದ್ದು. ಶೋಭಾ ಶೆಟ್ಟಿ ಅವರ ಫೋಟೋ ಕೂಡ ಅಲ್ಲೇ ಇದೆ. ಆ್ಯಂಡ್ ಮಂಜಣ್ಣ ಈ ವಾರದ ಕ್ಯಾಪ್ಟನ್ ಗುರು. ಉತ್ತಮ ಒಂದು ಸಿಕ್ಬಿಟ್ಟು ಕಿಚ್ಚನ ಚಪ್ಪಾಳೆ ಸಿಕ್ಕರೆ ನೆಕ್ಸ್ಟ್ ಲೆವೆಲ್ ಈ ವಾರದಲ್ಲಿ ಎಲ್ಲನೂ ಕೂಡ ಬಡ್ದು ಬಾಯಿಗೆ ಹಾಕೊಂಡಂಗೆ ಆಗುತ್ತೆ. Great.
I know all her plan and everything.
ಏನು ಪ್ಲ್ಯಾನು ಇದೊಂದು ಗೊತ್ತಾಗಲಿಲ್ಲಪ್ಪ. ಅಂದರೆ ಇವರು ಫೋಟೋ ಹಾಕೋಬೇಕು ಹಾಗೆ ಅಂತೇನೋ ಮಾತುಕತೆ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಹಾಗಾಗಿ ಫಾರ್ ಎಕ್ಸಾಂಪಲ್ ಚೈತ್ರ ಅವರು ಇದ್ದಾರೆ, ಚೈತ್ರ ಅವರು ಇವ್ರನ್ನೇ ಫೋಟೋ ತಗೊಳ್ಳೋದು ಆ ಥರ ಏನಾದ್ರು ಆಗಿದೆಯಾ ಗೊತ್ತಿಲ್ಲ, ಕಾದು ನೋಡಬೇಕು. ಆ್ಯಂಡ್ ಶೋಭಾ ಶೆಟ್ಟಿ ಅವರು ತುಂಬ ಅವರು ಸೆನ್ಸಿಟಿವ್ ಇದ್ದಾರೆ ಅಂತ ಅನ್ಸೋಕೆ ಶುರು ಆಗ್ತದೆ. ನಾನು ಆ್ಯಕ್ಚುಲಿ ತುಂಬ ರಗಡು ಆಗಿದೆ ಅಂತೆಲ್ಲ ಅಂದ್ಕೊಂಡಿದ್ದೆ, ಇದ್ದಾರೆ ಇಲ್ಲ ಅಂತೇನಿಲ್ಲ, ಬಟ್ ತುಂಬ ಸೆನ್ಸಿಟಿವ್ ಕೂಡ ಇದ್ದಾರೆ. ಈ ಥರ ಆದರೆ ಇವರಿಗೆ ಕಷ್ಟ ಆಗ್ಬೋದು, ಕಾದು ನೋಡೋಣ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಕ್ಲಾಪ್.
ಈಗ ಬಿಗ್ ಬಾಸ್ ಈ.
ಇಂಟ್ರೆಸ್ಟಿಂಗ್ ಆಗಿದೆ ಗುರು ಇವತ್ತಿನ ಎಪಿಸೋಡು. ನಿಮ್ಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.